ಸ್ವಾಗತ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ three sixty five D news.
ಇಂಡಿ ನಗರದ ಲಚ್ಯಾಣ ರಸ್ತೆಯ ಜನರ ಸಮಸ್ಯೆಯನ್ನು ಅಧಿಕಾರಿಗಳ ಗಮನಕ್ಕೆ ತಂದ ಸಗೀರ್ ಮುಲ್ಲಾ. ಲಚ್ಯಾಣ ರಸ್ತೆ ರಾಯಲ್ ಸ್ಕೂಲ್ ಎದುರು ಟ್ರಾನ್ಸ್ಫಾರ್ಮರ್ ಅಳವಡಿಕೆ ಸಮಸ್ಯೆ ಜೊತೆಗೆ ನೀರಿನ ಕೊರತೆ ಇನ್ನೂ ಬಗೆಹರಿಯದೆ ಬಾಕಿ ಉಳಿದಿವೆ. ಸ್ಥಳೀಯ ಮುಖಂಡ ಸಗೀರ್ ಮುಲ್ಲಾ ಈ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ಸೆಳೆದಿದ್ದು, ಹಣ ಮಂಜೂರಾದರೂ ಅಭಿವೃದ್ಧಿ ನೆಲೆಯಿಲ್ಲದೆ ಜನ ಮಾತ್ರ ಸಂಕಷ್ಟದಲ್ಲಿದ್ದಾರೆ ಎಂದು ತಿಳಿಸಿದ್ದಾರೆ. ಸಗೀರ್ ಮುಲ್ಲಾ ನೇತೃತ್ವದಲ್ಲಿ ಇಂಡಿ ಟೌನ್ ಮುನ್ಸಿಪಲ್ ಕೌನ್ಸಿಲ್ ಟಿಎಂಸಿಯಲ್ಲಿ ಮಾನ್ಯ ಮುಖ್ಯಾಧಿಕಾರಿಗಳಿಗೆ ಮನವಿ ಕೂಡ ಸಲ್ಲಿಸಲಾಗಿದೆ. ಜನರ ಬೇಡಿಕೆ: ಮಂಜೂರಾದ ಅನುದಾನವನ್ನು ಸಮರ್ಪಕವಾಗಿ ಬಳಸಬೇಕು, ತಕ್ಷಣ ಟ್ರಾನ್ಸ್ಫಾರ್ಮರ್ ಅಳವಡಿಸಬೇಕು, ನೀರಿನ ಸಮಸ್ಯೆ ಬಗೆಹರಿಸಬೇಕು, ಇಂಡಿ ನಗರದ ಸಮಗ್ರ ಅಭಿವೃದ್ಧಿ ಕಾರ್ಯಗಳು ಜಾರಿಗೆ ತರಬೇಕು. ಬನ್ನಿ, ಸಗೀರ್ ಮುಲ್ಲಾ ಏನು ಹೇಳುತ್ತಾರೆ ಕೇಳೋಣ.
ರೋಡಿ ರೋಡಿಗೆ ನಾವು ಬಂದಿದ್ವಿ. ಇವರೆಲ್ಲ ಸಾರ್ವಜನಿಕರು ಇಲ್ಲಿ ಮಂದಿ ಏನದ ಐದ್ ವರ್ಷ ಹತ್ತು ವರ್ಷದಿಂದ ಏನದ ಇಲ್ಲ ಇಲ್ಲ ವ್ಯವಸ್ಥೆ ಇಲ್ಲೇ ಇದ್ದಾರ ಅವರು ಮನಿಗೆಲ್ಲ ಕಟ್ಕೊಂಡು. ಈಗ ಇವಾಗ ಇವ್ರಿಗೆ ನೀರಿನ ವ್ಯವಸ್ಥೆ ಇಲ್ಲ. ಇವ್ರು ಟಿ ಎಂ ಸಿ ಕಳೆದ ನಾಲ್ಕೈದು ಸಲ ಹತ್ತು ಸಲ ಹೋಗಿ ಕಿಶಿಂದ್ರ ಎಲ್ಲ ಅರ್ಜಿ ಕೊಟ್ಟಿದ್ದಾರೆ, ಮತ್ತ ಊರಲ್ಲಿ ಹೋಗಿ ಹೇಳಿದ್ದಾರೆ, ಆದ್ರೂ ಏನು ಆಕ್ಷನ್ ತಗೋತಾ ಇಲ್ಲ. ಈಗ ಇಲ್ಲಿ ಬೋರ್ ಇದೆ, ಆದ್ರೂ ಕರೆಂಟ್ ಇಲ್ಲ, ಮತ್ತೆ ಕಂಬಿ ಇದೆ, ಕರೆಂಟ್ ಇಲ್ಲ. ಈಗ ಖಾಲಿ ಕೊಡ ಇದೆ, ಆದ್ರೆ ನೀರಿಲ್ಲ. ನೀರಿನ ವ್ಯವಸ್ಥೆ ಅದೆಲ್ಲ ಮಾಡ್ಬೇಕಂತೇಳಿ ಟಿ ಎಂ ಸಿ ಅವ್ರಿಗೆ ಒಂದ್ ರಿಕ್ವೆಸ್ಟ್ ಐತಿ. ಈಗ ನೀವು ಎಷ್ಟ್ ವರ್ಷ ಐತ್ರಿ ಇಲ್ಲಿ ಇದು ಮಾಡ್ಲಕತ್ರಿ?
ಹತ್ತು ವರ್ಷ, ಏಳು ವರ್ಷ, ಆರು ವರ್ಷ ಐತ್ರಿ.
ಈಗ ಬಂದ ವ್ಯವಸ್ಥೆ ಈಗ ಸಣ್ಣ ಸಣ್ಣ ಹುಡುಗರ್ನು ಇದ್ದಿರ್ಬೇಕಲ್ರಿ, ಹೌದಲ್ರಿ? ಮನಿ ಒಳಗ ಈಗ ಬಾಳ ಪ್ರಾಬ್ಲಮ್ ಆಗ್ಲಾಕತ್ತಿರ್ಬೇಕ್ರಿ ನಿಮ್ ನೀರಿಂದ ಅದು.
ಅದಾವ್ ಸಣ್ಣ ಸಣ್ಣ ಅದಾವಲ್ರಿ. ಹಾ, ನೀರ ಬೋರ್ ಇದ್ರು ಏನದ ಕರೆಂಟ್ ಇರಲ್ರಿ.
ಹಾ ರೀ,
Current problem twenty four hours current ಇತ್ತಂದ್ರೆ ಚಲೋ ಆಗುತ್ತೆ.
ಕರೆಂಟಿನ ಪ್ರಾಬ್ಲಮ್ ಐತ್ರಿ. ಈಗ ಹೋಗಾಕ ಬರಾಕ ಹಾದಿದ್ನು ಪ್ರಾಬ್ಲಮ್ ಐತ್ರಿ, ಹೌದಲ್ರಿ?
ಹಾ, ಅದೇ ಪ್ರಾಬ್ಲಮ್ ಅದ.
ಗರಸಿಟ್ಟ ಅದು ಒಕ್ಕಟ್ಟ ವ್ಯವಸ್ಥೆ ಮಾಡ್ಬೇಕ್ರಿ ನಿಮಗ, ಹೌದಿಲ್ರಿ?
ಹೌದ್ ಹೌದ್, ಗರಸ್ ವ್ಯವಸ್ಥೆ ಆಗ್ಬೇಕ್ರಿ. Light
ಈಗ
ಮತ್ತೊಂದು ಮತ್ತೊಂದು ಇಲ್ಲಿ ಪೈಪ ಇಲ್ಲೇ ಅದಾವ ನೀರಿನ ಟ್ವೆಂಟಿ ಫೋರ್ ಅವರ್ಸ್ ಇಂದು
twenty four hours light ವ್ಯವಸ್ಥೆ ಆಗ್ಬೇಕ್ರಿ.
ಹಾ
ರೋಡ್ ಮೇಲೆ ರೋ ಸುಮ್ನೆ ಸುಮ್ನೆ ರೋಡ್ ಮೇಲೆ ಅದೇ.
ರೋಡ್ ಮ್ಯಾಗೆ ರೋಡ್ ಮ್ಯಾಗ ಇಲ್ಲಿ ತಾನೇ ಕನೆಕ್ಷನ್ ಬಂದದ್ರಿ.
ಅದು ಈಗಾಗಲೇ ಮೀಟಿಂಗ್ ಒಳಗೆ ಹಿಂದಿನ ಸಿ ಎಂ ಚೀಫ್ ಆಫೀಸರು ಸ್ಯಾಂಕ್ಷನ್ ಮಾಡಿ ಹೋಗಿದ್ದಾರೆ, ಮೀಟಿಂಗಿನಲ್ಲಿ ಆಗ್ಯದಂತೆ.
ಹ್ಮ್
ಅದೂ ಟ್ವೆಂಟಿ ಫೋರ್ ಅವರ್ಸ್ ನೀರ್ನು ಆಗಬೇಕು.
ಹ್ಮ್
ಮತ್ತು ರಾತ್ರಿ ವೇಳೆ ಹುಳ ಹುಪ್ಟಿ ಸಣ್ಣ ಹುಡುಗರು ಇರ್ತಾವ, ಇಂಥ ಅಲ್ಲಿ ಜಂಗಲ್ನಾಗ ಹ್ಯಾ ಇದು ಅಡವ್ಯಾಗ ಹ್ಯಾಂಗ ಇರ್ಬೇಕ್ರಿ?
ಹ್ಮ್ ಹೌದು, ವ್ಯವಸ್ಥೆ ಆಗ್ಬೇಕು.
ಹಾ, ಆಗ್ಬೇಕು.
ಇದು ಟಿ ಎಂ ಸಿ ಅವ್ರಿಗೆ ರಿಕ್ವೆಸ್ಟ್ ಮನವಿ ಮಾಡ್ಕೋತೀವಿ ನಾವು. ಇದು ಏನಸ್ತ ಏನೈತಿ ಇದು ಜಲ್ದ ಬಂದ್ ಕಿಸಿಂದ್ರ ವಿಸಿಟ್ ಮಾಡಿ ಈ ಸ್ಪಾಟಿಂದ ಏನೈತಿ ಅದು ಬಗೆಹರಿಸ್ಕೋಬೇಕಂತ ಹೇಳಿ ನಮ್ದು ವಿನಂತಿ ಐತಿ.
ನಾವು
ಎಲ್ಲಾರು ಸಾರ್ವಜನಿಕವ್ರದ್ದು ಅವ್ರು ಬರ್ಬೇಕು, ಬಂದು ಈ ಸ್ಪಾಟಿಗೆ ಬಂದ್ ವಿಸಿಟ್ ಮಾಡಿ ಇಪ್ಪತ್ twenty four into seven current ಏನದ
ಇಪ್ಪತ್ನಾಲ್ಕು ತಾಸಿನ light
ಕರೆಂಟ್, ನೀರ
ವ್ಯವಸ್ಥೆ ಮಾಡಿ ಕೊಡ್ಬೇಕಂತ ಹೇಳಿ ರಿಕ್ವೆಸ್ಟ್.
ಟ್ವೆಂಟಿ ಫೋರ್ ಅವರ್ಸ್ ಮತ್ತು ಈ ಗರ್ಸಿಂದು ಮತ್ತು ನೀರಿಂದು ಟ್ವೆಂಟಿ ಫೋರ್ ಅವರ್ಸ್ ನೀರಿಂದು ವ್ಯವಸ್ಥೆ ಮಾಡಿಕೊಡ ಕೊಡಲು ವಿನಂತಿ ಅದೇ.
ಹ್ಮ್ ರೈಟ್. ಹ್ಮ್.
ಏನಂತ್ರಿ?
ಆ.